Hey guys, Kanchi Co Keerthi Shubhalakshmi Silks ರವರ ಬ್ಯೂಟಿಫುಲ್ ವಿಡಿಯೋನ ನಾನಿವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ. ಟ್ರಸ್ಟ್ ಮೀ, 1500 ರೂಪಾಯಿಂದ ಬಿಲೋ 3000 ರೂಪಾಯಿ ಒಳಗಡೆ ಇರುವಂತಹ ಕಲೆಕ್ಷನ್ಸು ಎಲ್ಲನೂ ಬಂದ್ಬಿಟ್ಟು ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ಗಳನ್ನ ಕೊಟ್ಟಿದ್ದಾರೆ. ಸೊ ನಿಮಗೇನಾದರೂ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇರುವಂತಹ ಅಂಗಡಿ ಬೇಕು, ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸ್ಟೋರ್ನ ವಿಸಿಟ್ ಮಾಡ್ಬೋದು. ಅಂಗಡಿ ಎಲ್ಲಿ ಬರುತ್ತೆ ಅಂದರೆ ಚಿಕ್ಕಪೇಟ್ Rajatha Complex locate ಆಗಿರುತ್ತೆ. ಸೊ ನಿಮಗೆ ಏನಾದರೂ ರೇಷ್ಮೆ ಸೀರೆಗಳು ಅಂದರೆ ಇವ್ರ ಹತ್ರ ಬಂದ್ಬಿಟ್ಟು ನಿಮಗೆ ಹೇಳ್ಬಿಡ್ತೀನಿ, 250 ರೂಪಾಯಿಂದ 60,000 ರೂಪಾಯಿ ತನಕ ಗಿಫ್ಟಿಂಗ್ ಪರ್ಪಸ್ಸಿಂದ ವೆಡ್ಡಿಂಗ್ ಪರ್ಪಸ್ ತನಕ ಎಲ್ಲ ಥರದ ಸೀರೆಗಳು ಸಹ ಅವೈಲೇಬಲ್ ಇರುತ್ತೆ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಹೊಸದಾಗಿರುತ್ತೆ. ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ಸ್ನ ಇವ್ರು ಇಟ್ಕೊಂಡಿರಲ್ಲ. ನನಗೆ ಪರ್ಸನಲ್ ಆಗಿ ಅದು ತುಂಬ ಒಳ್ಳೆ ವಿಷಯ ಅಂತಲೇ ಅನ್ನಿಸ್ತು. ಸೊ ನಿಮಗೆ ಏನಾದರೂ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರ್ತಿದ್ದು.
ಓಕೆ.
ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಬೇರೆ ಯಾವುದೇ ಬಿಲ್ಡಿಂಗ್ ಅಲ್ಲಿ ನಮ್ಮ ಶಾಪ್ ಇಲ್ಲ. ಜೊತೆಗೆ ಬೇರೆ ನೇಮಲ್ಲೂ ಕೂಡ ನಮ್ಮ ಶಾಪ್ ಬರಲ್ಲ.
ಏನು ಮಾತಾಡಿ?
ಎರಡು ಶಾಪ್ Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತೋ ಸ್ಪಾಟ್ ಅಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪು ಕ್ಲಿಯರ್ ಆಗಿ ನಿಮ್ಗೆ ಲೊಕೇಶನ್ ಕೂಡ ಮೆನ್ಷನ್ ಮಾಡ್ತೀವಿ, ನಮ್ಮ ನಂಬರ್ ಕೂಡ ಕೊಟ್ಟಿರ್ತೀವಿ. ನಮ್ಮ ನಂಬರ್ಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬರೀ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದು ಕೂಡ ಇದೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1,500 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ತೋರ್ತೀವಿ, ನೋಡೋಣ ಬನ್ನಿ ಮೇಡಮ್. ಈಗ ಫಸ್ಟ್ಗೆ ನಾನು ನಿಮ್ಗೆ ಒಂದು ಆರ್ನಿ ಸಾರಿ ಕೊಡ್ತಾ ಇದ್ದೀನಿ.
ಓಕೆ. ಓಕೆ.
ಇದು ಆರ್ನಿ ಸಾರಿ, ಡಿಸೈನರ್ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 1500 rupees madam.
1500, super.
1,500 ರೂಪಾಯಿ. ಎಕ್ಸಲೆಂಟ್ ಐಟಮ್, ಬ್ಯೂಟಿಫುಲ್ ಆಗಿದೆ. ಕಲರ್ ಕಾಂಬಿನೇಷನ್ ಒಂದು ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ. ಒಂದೊಂದು ಕಲರ್ ಕೂಡ ಸೂಪರ್ ಕಲರ್ಸ್ ನೋಡಿ. ಹಾಫ್ ಅಂಡ್ ಹಾಫ್, ಡಿಸೈನರು, ಎಲ್ಲ ವೆರೈಟಿಗಳು ಈ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ.
ಸಿಕ್ಬಿಡುತ್ತೆ. ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇರಲ್ಲ, 1500 ವರ್ತ್ ಉಳ್ಳ ಈ ಸ್ಯಾರಿ ನಿಮ್ಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. One of the super best awesome collections ಅಂತಲೇ ಹೇಳ್ಬೋದು. ವೆರೈಟೀಸ್ ಜಾಸ್ತಿ ಇದೆ, ಕಲರ್ಸ್ ಕಾಂಬಿನೇಷನ್ಸ್ ಯೂನಿಕ್ ಆಗಿದೆ. ನನಗಂತೂ ಈ ಸೀರೆಗಳು ಸಿಕ್ಕಾಪಟ್ಟೆ ಇಷ್ಟ, ಯಾಕಂದ್ರೆ ಬಡ್ಜೆಟ್ ಫ್ರೆಂಡ್ಲಿ ಆಗು ಇದೆ, ಮತ್ತೆ ಲೈಕ್ ಡಿಸೈನು ಚೆನ್ನಾಗಿದೆ.
Yes madam, variety of collections ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ತಗೊಂಡೋಗಿ.
ಎಸ್.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡೋದು ಒಂದು ಬ್ಲೂ, ಬ್ಯೂಟಿಫುಲ್ ಆಗಿರೋಂಥ blue colour with plain ಬುಟ್ಟ ಸಾರಿ. ಪಲ್ಲು ರಿಚ್ ಪಲ್ಲು ಬರುತ್ತೆ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್.
ಎಕ್ಸಲೆಂಟ್ ಐಟಮ್. ಬೆಲೆ ಬಂದು 2000 ರೂಪಾಯಿ ಮೇಡಮ್. ನಮ್ಮಲ್ಲಿ ನಿಮಗೆ 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಸಾರಿ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ ನೀವು 25,000 ರೂಪಾಯಿ ಮೇಲೆ ಬಿಲ್ ಮಾಡ್ರೆ, ಅಂದ್ರೆ ಮಿಸ್ ಮ್ಯಾಚ್ ಮಾಡಿ ಯಾವ ಸಾರಿ ಬೇಕಾದ್ರೂ ತಗೊಂಡು 25,000 ರೂಪಾಯಿ ಮೇಲೆ ಬಿಲ್ ಆದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ 1500 ರುಪೀಸ್ ವರ್ತ್ ಒಂದು ಸಾರಿ ಕೂಡ ನಿಮ್ಗೆ ಗಿಫ್ಟ್ ಆಗಿ ಕೊಡ್ತಾ ಇದೀವಿ. ಬನ್ನಿ, ಖರೀದಿ ಮಾಡಿ. ಒಳ್ಳೊಳ್ಳೆ ಆಫರ್ಸ್ಗಳನ್ನ ನೀವು ಮಿಸ್ ಮಾಡ್ಕೋಬೇಡಿ.
ಎಸ್, ಆಬ್ವಿಯಸ್ಲಿ ಸರ್ ಹೇಳಿದ 100% ಟ್ರೂ. ತುಂಬಾನೇ ವೆರೈಟೀಸ್ ಇದೆ, ಒಳ್ಳೆ ಒಳ್ಳೆ ಆಫರ್ಸ್ ನಡೀತಾ ಇರುತ್ತೆ. ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ನೀವು ಒಂದ್ಸತಿ ಲೈಕ್ ಭೇಟಿ ಕೊಡಿ, ಲೈಕ್ ನಿಮಗೆ ಗೊತ್ತಾಗುತ್ತೆ. The most beautiful ಸೀರೆಗಳು ಎಲ್ಲಾನು ಬಂದ್ಬಿಟ್ಟು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇರುತ್ತೆ. ಸೊ ಲೈಕ್ ಗಿಫ್ಟಿಂಗ್ ಸ್ಯಾರೀಸ್ ಇಂದ ಹಿಡಿದು ಬ್ರೈಡಲ್ ಸ್ಯಾರೀಸ್ ತನಕ ಒಂದೇ ಅಂಗಡಿಯಲ್ಲಿ ಫುಲ್ಲಿ ಕಂಪ್ಲೀಟ್ ನೀವು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ವೆರೈಟೀಸ್ ಇವಾಗ ಏನ್ ನೋಡ್ತಾ ಇದ್ರೆ ಅದೆಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ. ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ಸ್ ಇಲ್ಲದೆ ಎಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಶೋರೂಮ್ ಕಲೆಕ್ಷನ್ಸ್ ನಿಮಗೆ ತೋರಿಸ್ತಾ ಇದ್ದಾರೆ. ಸೊ ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ,
ನೆಕ್ಸ್ಟ್ ನಾನು ನಿಮ್ಗೆ ಒಂದು 2300 ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋಂಥ ಟಿಶ್ಯೂ ಸಾರಿ ಕೊಡ್ತಾ ಇದೀನಿ.
ಟಿಶ್ಯೂ ಸ್ಯಾರಿ. ಎಸ್,
ಆಕ್ಚುಲಿ ಟಿಶ್ಯೂ ಸಾರೀಸ್ ಇವಾಗೆಲ್ಲ ಹೆಂಗಾಗಿದೆ ಅಂತಂದ್ರೆ ಈ ಕಾಮನ್ ಆಗ್ಬಿಟ್ಟಿದೆ. ಟಿಶ್ಯೂ ಸಾರೀಸ್ ಅಂದ್ರೆ ಇದು 600 700 ರುಪೀಸ್ಗೆಲ್ಲ ಟಿಶ್ಯೂ ಬಂದ್ಬಿಟ್ಟಿದೆ.
ಹೌದು
ಬಟ್ ಏನಂದ್ರೆ ಇದ್ರಲ್ಲಿ ನೀವು ನೋಡ್ಬೇಕಾದ್ರೆ ಕ್ವಾಲಿಟಿ, ಆ ಕ್ವಾಲಿಟಿ ನೋಡಿ ಸಾರಿ ಬೈ ಮಾಡಿ ಅಂತ ಹೇಳ್ತೀನಿ.
ಹೌದು.
ಯಾಕಂದ್ರೆ ಕಾಂಪಿಟೇಷನ್ ಕಾಂಪಿಟೇಷನ್ ಕಾಂಪಿಟೇಷನ್, ಎಲ್ಲಿ ನೋಡಿದ್ರು ಕಾಂಪಿಟೇಷನ್. ಯಾವ ತರ ಕಾಂಪಿಟೇಷನ್? ಅವನೊಂದು ಒಳ್ಳೆ ಕ್ವಾಲಿಟಿ ಸಾರಿ ಕೊಡ್ತಾ ಇದ್ದಾನೆ, ನಾವು ಅದಕ್ಕಿಂತ ಇನ್ನೂ ಒಂದು ಯಾವ್ದೋ ಕ್ವಾಲಿಟಿ ಕೊಟ್ಟು ರೇಟ್ ಕಡಿಮೆ ಮಾಡೋಣ ಪರಿಸ್ಥಿತಿ ನನ್ನಲ್ಲೂ ಬಂದಿದೆ, ಬೇರೆಯವ್ರಲ್ಲೂ ಬಂದಿದೆ. ಈಗ ನಿಮಗೆ ಒಂದು ಪ್ರೀಮಿಯರ್ ಕ್ವಾಲಿಟಿ ಸಾರಿನ ಇದು 2300 ರೂಪಾಯಿ ಸಾರಿ, ಇದು ಕಡಿಮೆ ಕೊಡ್ಬೇಕು ಅಂತಂದ್ರೆ ಯಾವ ರೀತಿ ಕೊಡ್ಬೋದು? ಕ್ವಾಲಿಟಿ ಏನಾರು ಲೋ ಮಾಡಿದ್ರೆ ಕೊಡ್ಲಿಕ್ಕೆ ಸಾಧ್ಯ.
ಹೌದು.
ಈ ಕ್ವಾಲಿಟಿ ಕೊಟ್ಟು ನಿಮ್ಗೆ ಬೆಲೆ ಕಡಿಮೆ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಂಗಾಗಿ ನಾನು ನಿಮ್ಗೆ ಏನ್ ಹೇಳ್ತೀನಿ ಅಂದ್ರೆ, ದಯವಿಟ್ಟು ನೀವು ಕ್ವಾಲಿಟಿಗೆ ಪ್ರಿಫರೆನ್ಸ್ ಕೊಡಿ. ಇದರ ಬೆಲೆ ಬಂದು 2300 ರೂಪಾಯಿ ಆಗಿರುತ್ತೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ಈ ಕ್ವಾಲಿಟಿನ ಚೆಕ್ ಮಾಡಿ, ಆಮೇಲೆ ಬೈ ಮಾಡಿ.
ಎಸ್, ಸೂಪರ್ ಮಾತು ಸರ್, ಸೀರಿಯಸ್ಲಿ ವೆರಿ ಇಂಪ್ರೆಸಿವ್.
ನೋಡಿ
ಸರ್ ಹೇಳೋದು ಲೈಕ್ ಅಷ್ಟು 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 ವರ್ತಿ ವರ್ಡ್ಸ್ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರಲ್ಲ, ಈ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಈ ಪ್ರೈಸ್ಗೆ ಈ ಕಲೆಕ್ಷನ್ಸ್ ನೀವು ಬನ್ನಿ, ಅಂಗಡಿಗೆ ಬನ್ನಿ, ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನ ಹುಡ್ಕೊಂಡ್ ಬನ್ನಿ. ಲೈಕ್ ತುಂಬಾ ಸಂಧಿ ಆ ಥರ ಎಲ್ಲ ಏನೂ ಇಲ್ಲ. ಲೈಕ್ ನಿಮಗೆ PVR silk opposite ಅಲ್ಲಿ ಬರುವಂತ Rajatha Complex ಅಲ್ಲೇ ನಿಮ್ಗೆ ಸಿಕ್ಬಿಡುತ್ತೆ. ಸೊ ಈ ಕಲೆಕ್ಷನ್ ನ ಟಚ್ ಮಾಡಿ, ಫೀಲ್ ಮಾಡಿ, ಆಮೇಲೆ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನಿಮಗೆ ಬಂದ್ಬಿಟ್ಟು ವರ್ತಿ ಸ್ಯಾರೀಸ್, ಬ್ಯೂಟಿಫುಲ್ ಆಗಿರುವಂತಹ ಲೈಕ್ ಸೆಮಿ ಟಿಶ್ಯೂ ಸಿಲ್ಕ್ ಸ್ಯಾರಿ ಇದಾಗಿರುತ್ತೆ. ಎಷ್ಟು ಸರ್ ಪ್ರೈಸ್?
ಮೇಡಮ್, 2300 rupees madam, 2300.
2300 ರೂಪಾಯಿ. ಓಕೆ
ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸಕ್ಕದ ಕಲರ್ಸ್ಗಳಂತೂ ಬಹಳ ಚೆನ್ನಾಗಿ ಬರುತ್ತೆ. ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ.
ಓಕೆ. ಸೊ ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ, ಬೇಗ ಬೇಗ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇರೋದು 2600 ರೂಪಾಯಿ ರೇಂಜಲ್ಲಿ ಕುಟ್ಟು ಕಾಂಟ್ರಾಸ್ಟ್ ತಗಂತ ಬಾಡಿ ಬುಟ್ಟ ಸಾರಿ.
ಹ್ಮ್
ಇದು ಬಂದು ಬಹಳ ಬಹಳ ಚೆನ್ನಾಗಿದೆ variety, full latest variety madam. ತುಂಬಾನೇ ಹೆವಿ ಆಗಿದೆ ಕ್ವಾಲಿಟಿ ಇದು, ತುಂಬಾನೇ ವೆರೈಟಿ ಆಗಿ ಬರುತ್ತೆ.
ಹ್ಮ್ ಹ್ಮ್
ಬೆಲೆ ಕೂಡ ತುಂಬಾ ರೀಸನಬಲ್, 2600 rupees madam. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಎಲ್ಲ ಕಂಪ್ಲೀಟ್ ನ್ಯೂ ಕಲರ್ಸ್.
ಎಲ್ಲ ವೆರೈಟಿ ಆಫ್ ಕಲೆಕ್ಷನ್ಸ್ 2600 ರುಪೀಸ್ನಲ್ಲಿ ಒಂದು ಡಿಸೈನರ್ ವೇರ್ ಸಾರಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎಷ್ಟು ಸರ್ ಬೆಲೆ ಇದು?
ನೋಡಿ, 2600 ಮೇಡಮ್ ಅಷ್ಟೇ, 2600 ರೂಪಾಯಿ ನೋಡಿ.
2600 ರೂಪಾಯಿ. ತುಂಬಾನೇ ಚೆನ್ನಾಗಿದೆ ಈ ಸೀರೆಗಳೆಲ್ಲ. ಯಾರಿಗಾದ್ರು ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the best and unique ಸೀರೆಗಳು. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕುಟ್ಟು ಬಾರ್ಡರ್ ಆಗಿರುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ತುಂಬಾನೇ ಯುನೀಕ್ ಆಗಿರುವಂತಹ ಕಲರ್ಸ್ ಕಾಂಬಿನೇಷನ್ಸ್ ಮಾಡಿದ್ದಾರೆ. ಅಂಡ್ ಈ ಬಾರ್ಡರ್ಸ್ ಎಲ್ಲ ಕೂಡ ಅಷ್ಟೇ ನವಿಲು ಆಗಿರುತ್ತೆ, ಫ್ಲವರ್ ಆಗಿರುತ್ತೆ, ಫ್ಲೋರಲ್ ಪ್ಯಾಟರ್ನ್ಸ್ ಎಲ್ಲ ಕೂಡ ಯುನೀಕ್ ಆಗಿದೆ. ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡೋ ಒಂದು ಸಿಲ್ವರ್ ಟಿಶ್ಯೂ ಬ್ರೊಕೆಡ್. ಈ ಸಲ ನಾನು ನಿಮ್ಗೆ ಬರೀ 2800 ಕೊಡ್ತಾ ಇದ್ದೀನಿ, 2800.
ವಾವ್.
ನಾನು ಪ್ರತಿ ಸಲ ನಮ್ಮ ಕಸ್ಟಮರ್ಸ್ ಕೇಳ್ತಾ ಇದ್ದೀನಿ, ನಾನು ಕೊಡೋ ಕ್ವಾಲಿಟಿ ಪ್ರೀಮಿಯರ್ ಕ್ವಾಲಿಟಿ ಇರುತ್ತೆ. ಯಾವುದೇ ಕಾರಣಕ್ಕೂ ಕ್ವಾಲಿಟಿನಲ್ಲಿ ನಾನು ನಿಮಗೆ ಡೋಕಾ ಮಾಡಲ್ಲ. ಕ್ವಾಲಿಟಿ ಯಾವತ್ತು ಪ್ರೀಮಿಯರ್ ಕ್ವಾಲಿಟಿನೇ ಕೊಡ್ತೀನಿ. ಬೆಲೆ ನನಗೆ ಕಡಿಮೆ ಆದ್ರೆ ಆಟೋಮೆಟಿಕ್ಲಿ ನಿಮಗೆ ನಾನು ಲೆಸ್ ಮಾಡಿನೇ ಕೊಡ್ತೀನಿ. ನೋಡಿ, ಇದ್ರ ಬೆಲೆ ಬಂದು ನಿಮಗೆ 2800 ರೂಪಾಯಿ ಇರುತ್ತೆ. ಒಂದೊಂದು ಕಲರು ಕೂಡ ಸೂಪರ್ ಆಗಿದೆ ನೋಡಿ,
ಎಸ್, ಆಬ್ವಿಯಸ್ಲಿ ಪೆಸ್ಟಲ್ ಕಲರ್ಸ್ ಇವಾಗ ತುಂಬಾ ಟ್ರೆಂಡ್ ಅಲ್ಲಿ ಇದಲ್ಲ ಸರ್.
ಮಸ್ತ್ ಕಲರ್ಸ್.
ಯಾವ ಮದುವೆಲಿ ನೋಡಿದ್ರು ಈ ತರ ಕಲರ್ಸ್ ಇವಾಗ ಚೆನ್ನಾಗಿ ನಡೀತಾ ಇದೆ.
ಹೌದು ನೋಡಿ,
ಮೊದ್ಲೆಲ್ಲ ರೆಡ್ ಮರೂನ್ ಆತರ ಇತ್ತು, ಇವಾಗೆಲ್ಲ ಪ್ಯಾಸ್ಟಲ್ ಕಲರ್ಸ್ಗೆ ಬಂದ್ಬಿಟ್ಟು ಇಂಪ್ಲಿಮೆಂಟ್ ಆಗಿದ್ದಾರೆ ಜನಗಳು.
ಹೌದೌದು, ಇವಾಗೆಲ್ಲ ಹೊಸ ಕಲರ್ಸ್ಗಳು.
ಸೊ ಹಾಗಿರ್ಬೇಕಾದ್ರೆ ಈ ಸೀರೆಗಳೆಲ್ಲ ನಿಮಗೆ ಬೇಕು ಅಂದ್ರೆ ನೀವು ಕೂಡ ಬಂದು ಖರೀದಿ ಮಾಡ್ಕೋಬಹುದು. ಎಲ್ಲಾ ತರ ಪ್ಯಾಸ್ಟಲ್ ಕಲರ್ಸ್ ನಿಮಗೆ ಸಿಗುತ್ತೆ. Like all round like 12 colours ಇದೆ ಅಂದ್ರೆ 12 ಕಲರ್ಸ್ ನಿಮಗೆ ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲೇ ನಿಮ್ಗೆ ಅವೈಲೇಬಲ್ ಇರುತ್ತೆ.
ಆ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೆಂಗಿದೆ ಅಂತ ನೋಡಿ.
ಸೊ ಈ ಸ್ಟಾಕ್ ಇಲ್ಲ, ಆ ಸ್ಟಾಕ್ ಇಲ್ಲ, ವಿಡಿಯೋದಲ್ಲಿ ನೋಡಿದ್ರಲ್ಲ ಅದು ನಾಳೆ ಬರುತ್ತೆ, ಆ ಥರ ಎಲ್ಲ ಯಾವುದೇ ರೀತಿಯ ವಿಷಯಗಳೇ ಇಲ್ಲಿ ನಡೆಯೋದಿಲ್ಲ.
ಆ ಥರ ಎಲ್ಲ ಏನಿಲ್ಲ ಮೇಡಮ್, ಆ ಥರ
ಯಾವ ಸೀರೆಗಳು ನೀವು ನೋಡ್ತಿರೋ ಎಕ್ಸಾಕ್ಟ್ ಸೀರೆಗಳು ವಿಡಿಯೋ ನೋಡ್ಕೊಂಡು ನೀವು ಬಂದ್ರೆ ಪ್ರತಿ ಸಲ ಆ ಕಲೆಕ್ಷನ್ಸ್ ಹಾಗೆ ಆ ಸ್ಟಾಕ್ಸ್ ಹಾಗೆ ಬಂದ್ಬಿಟ್ಟು ನಿಮ್ಗೆ ರೀಸ್ಟಾಕ್ ಮಾಡ್ತಾನೆ ಇರ್ತಾರೆ.
ಪ್ರತಿಯೊಂದು ಕಲರ್ಸ್ ಕೂಡ ನಾನು ನಿಮಗೆ ಕೊಡ್ತೀನಿ
ಸೊ ಈ ವೆರೈಟೀಸ್ ಎಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most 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 affordable and beautiful ಸ್ಯಾರೀಸ್ಗಳು ಇದಾಗಿರ್ತವೆ.
ನೋಡಿ ಮೇಡಮ್. ಈಗ ಒಂದು ಸೂಪರ್ ಆಗಿರೋ ಕಾಂಬಿನೇಷನ್ ಹಾಕ್ತೀನಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ ಇದು.
ಆಲ್ಮೋಸ್ಟ್ ಎಲ್ಲಾ ಕಲೆಕ್ಷನ್ಸ್ ಒಂಥರ ಯುನೀಕ್ ಆಗಿದಲ್ಲ ಸರ್?
ನೋಡಿ ಈ ಕಲರ್ ಅಬ್ಸರ್ವ್ ಮಾಡಿ ಮೇಡಮ್, ಇದು ಬ್ಯೂಟಿಫುಲ್ ಕಲರ್ಸ್ಗಳು, ಒಂದೊಂದು ಸಾರಿ ಕೂಡ ಸಖತ್ತಾಗಿದೆ. ವೆರೈಟಿ ಆಫ್ ಕಲೆಕ್ಷನ್ಸ್, ಬನ್ನಿ ಖರೀದಿ ಮಾಡಿ. ಯಾಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ತಡ ಮಾಡದೆ ಬನ್ನಿ, ಒಳ್ಳೊಳ್ಳೆ ಆಫರ್ಸ್ಗಳನ್ನ ಕೊಡ್ತಾ ಇದೀನಿ. ಜೊತೆಗೆ ನಾನು ನಿಮಗೆ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೂಡ ಕೊಡ್ತೀನಿ. 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% discount worth 1500 rupees gift ಕೂಡ ಕೊಡ್ತೀನಿ. ಬನ್ನಿ, ಸಂತೋಷವಾಗಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ಸ್ ನಾನು ನಿಮ್ಗೆ ಇವತ್ತು ತೋರಿಸಿದೀನಿ. ಇವತ್ತು ನೋಡಿದ್ರೆ ನಾನು ನಿಮಗೆ ಈ 1,500 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟಿಗಳು ಸಿಗ್ತೀವಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀವಿ, ದಯವಿಟ್ಟು ವೀಕ್ಷಣೆ ಮಾಡಿ, ಫುಲ್ ನೋಡಿ, ಎಂಡ್ವರೆಗೂ ನೋಡಿ ಶುಭಲಕ್ಷ್ಮಿ ಸಿಲ್ಕ್ಸ್ ವಿಡಿಯೋಸ್ನ. ಯಾಕಂದ್ರೆ ವೆರೈಟೀಸ್ ಸಾಕಷ್ಟು ಕೊಡ್ತಾ ಇರ್ತೀನಿ ನಾನು ನಿಮ್ಗೆ. ವಿಡಿಯೋನ ವೀಕ್ಷಣೆ ಮಾಡಿ ಬಂದು ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.